ನಿಮ್ಮ ಹೆಸರು ಹೇಳ್ಕೊಂಡು ಹೇಳಿ.
ಎಲ್ಲರಿಗೂ ಜೈ ಭೀಮ್. ನನ್ನ ಹೆಸರು ಸುರೇಶ್ ಅಂತ, ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರು. ಏನು 18ನೇ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಬರ್ತಾ ಇದೆ. ಈ ಒಂದು ಚುನಾವಣೆಯ ಪ್ರಯುಕ್ತ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಮಾನ್ಯ SB ಸುರೇಶ್ರವರನ್ನು ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಸೊ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಲ್ಲೂ ನಾನು ವಿನಂತಿಸಿಕೊಳ್ಳೋದು ಏನಪ್ಪ ಅಂತ ಹೇಳಿದರೆ, ಸೊ ನಮ್ಮ ಕಷ್ಟಗಳಿಗೆ ಪರಿಹಾರ ಎಲ್ಲಿದೆ ಅಂತ ಹೇಳಿದರೆ ಅದು ಸಂವಿಧಾನದಲ್ಲಿದೆ. ಕಷ್ಟಗಳಿಗೆ ಪರಿಹಾರ ಎಲ್ಲಿದೆ ಅಂತ ಹೇಳಿದಾಗ ಅದು ಸಂವಿಧಾನದಲ್ಲಿದೆ. ಆ ಸಂವಿಧಾನ ಜಾರಿ ಆದ್ರೇ ನಮ್ಮ ಇಡೀ ಬಹುಜನರ ಕಷ್ಟಗಳು ನಿವಾರಣೆ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಸಂವಿಧಾನ ಜಾರಿ ಮಾಡ್ತಕ್ಕಂತಹ ಒಂದು ನಿಟ್ಟಿನಲ್ಲಿ ಇರ್ತಕ್ಕಂತಹ ಕೇವಲ ಒಂದೇ ಒಂದು ಪಕ್ಷ ಅಂತ ಹೇಳಿದ್ರೆ ಅದು ಬಹುಜನ ಸಮಾಜ ಪಕ್ಷ. ಯಾಕಪ್ಪ ಅಂತ ಹೇಳಿದ್ರೆ, ಈಗ ಕಳೆದ 75 ವರ್ಷಗಳಿಂದ ಎಲ್ಲ ಸರ್ಕಾರಗಳನ್ನು ತಾವು ನೋಡಿದ್ದೀರ. ಕಾಂಗ್ರೆಸ್ ಆಗ್ಬೋದು, BJP ಆಗ್ಬೋದು, ಇನ್ನಿತರೆ ಪಕ್ಷಗಳನ್ನೆಲ್ಲ ಪಕ್ಷಗಳನ್ನು ತಾವು ಎಲ್ಲ ಒಂದು ಗುರುತುಗಳನ್ನು ನೋಡಿದ್ದೀರ. ಆದರೆ ಇದುವರೆಗೂ ಯಾವುದೇ ರೀತಿಯಾದಂತಹ ಕನಿಷ್ಠ ಪಕ್ಷ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ವಿದ್ಯಾರ್ಥಿಗಳಿಗೆ ರಕ್ಷಣೆ ಇಲ್ಲ, ಬಡವರಿಗೆ ರಕ್ಷಣೆ ಇಲ್ಲ, ಅದೇ ರೀತಿಯಾಗಿ ಉದ್ಯೋಗ ಇಲ್ಲ. ಸೊ ನಾನಾ ನೂರಾರು ಸಮಸ್ಯೆಗಳಿದೆ. ಸೊ ಈ ಸಮಸ್ಯೆಗಳನ್ನೆಲ್ಲ ಹೋಗಲಾಡಿಸ್ಬೇಕಂತ ಹೇಳಿದಾಗ ಸೊ ಒಂದು ಸಾರಿ ಬಹುಜನ ಸಮಾಜ ಪಕ್ಷಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಬಹುಜನ ಸಮಾಜ ಪಕ್ಷವನ್ನು ಗೆಲ್ಲಿಸಿ ಅಕ್ಕ ಮಾಯಾವತಿಯವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿ ಇಡೀ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ತಮ್ಮೆಲ್ಲರಲ್ಲೂ ಕಳಕಳಿ ಮನವಿ ಮಾಡ್ಕೊತೀನಿ.
ಹಾಂ,
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ. ನಾನು ಬಹುಜನ ಸಮಾಜ ಪಕ್ಷದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿಯಾಗಿರ್ತೇನೆ.
ಏನು ನಿಮ್ಮ ಹೆಸರು?
ನಾರಾಯಣ ಸ್ವಾಮಿ ಅಂತ.
ಓಕೆ, ಹಾಂ.
ಈ 18ನೇ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಬಹುಜನ ಸಮಾಜ ಪಕ್ಷದ ವತಿಯಿಂದ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಎಸ್ ಸುರೇಶ್ ಅವರು ಆಕಾಂಕ್ಷಿಯಾಗಿ ಸ್ಪರ್ಧೆಗೆ ಇಳಿಯಲಿದ್ದಾರೆ. ಈ ಜಿಲ್ಲೆಯ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಅವಿಭಾಜ್ಯ ಜಿಲ್ಲೆಯಾಗಿದ್ದರೂ ಸಹ ಈ ಜಿಲ್ಲೆಯಲ್ಲಿ ಬಹುತೇಕ ಕಾಂಗ್ರೆಸ್ ಸಂಸದರೇ ಈಗಾಗಲೇ ಕೆಲಸ ನಿರ್ವಹಿಸಿದ್ದಾರೆ. ಕಳೆದ 5 ವರ್ಷದಲ್ಲಿ ಬಿಜೆಪಿ ಸಂಸದರು ಸಹ ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಸಮಸ್ಯೆಗಳ ಅರಿವು, ಸಮಸ್ಯೆಗಳ ಪರಿಹಾರ ಇನ್ನೂ ಆಗಿಲ್ಲ ಇದುವರೆಗೂ. ನೋಡಿ, ಈಗಾಗಲೇ ನಾವು ಬೇಸಿಗೆ ಕಾಲದಲ್ಲಿ ಇದ್ದೀವಿ. ಇವಾಗ ಕುಡಿಯೋ ನೀರಿಲ್ಲದೆ ಅಲ್ದಾಡುವಂಥ ದನಕರುಗಳು, ಜನಗಳಿಗೂ ನೀರಿಲ್ದಿರ ನಾವು ಅಲ್ದಾಡುವಂಥ ಪರಿಸ್ಥಿತಿ ಆಗಿದೆ. ಅದೇ ರೀತಿ ಯಥೇಚ್ಛವಾಗಿ ಈ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗ ಇದೆ. ಆ ಜನಾಂಗಕ್ಕೆ ಇನ್ನೂ ಸೂಕ್ತವಾದಂಥ ಸೂರು ಕಲ್ಪಿಸಿಲ್ಲ, ಕುಡಿಯೋ ನೀರು ಕೊಟ್ಟಿಲ್ಲ, ಭದ್ರತೆ ಅಂದರೆ ಜಮೀನು ಹಂಚಿಕೆ ಮಾಡಿಲ್ಲ. ಅದೇ ರೀತಿ ಬಹುತೇಕ SC ST ಕಾಲೋನಿಗಳ ಸ್ಮಶಾನಗಳಿಲ್ಲ. ನಿರುದ್ಯೋಗ SC ST ಜನಾಂಗದ ಮತ್ತು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳಲ್ಲಿ ಓದ್ಕೊಂಡಿರೋಂಥ ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದಂಥ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷಗಳಿಂದನೂ 1 ಲಕ್ಷ ಉದ್ಯೋಗಗಳನ್ನು ಕೊಡದೆ ನಮಗೆ ಮೋಸ ಮಾಡಿದ್ದಾರೆ. ದಯವಿಟ್ಟು ಈ ಈ ಈ ಬಾರಿ, ಅಂದರೆ ಈ ವರ್ಷ ನಡೆಯಲಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಬಹುಜನ ಸಮಾಜ ಪಕ್ಷಕ್ಕೆ, ಬಹುಜನ ಸಮಾಜ ಪಕ್ಷದ ಅಭ್ಯರ್ಥಿಯಾದಂಥ ಸುರೇಶ್ ಅವರಿಗೆ ತಮ್ಮ ಅಮೂಲ್ಯವಾದಂಥ ಬೆಂಬಲವನ್ನು ಕೊಟ್ಟು ಬಹುಜನ ಸಮಾಜ ಪಕ್ಷವನ್ನು ಮತ್ತು ಅಕ್ಕ ಮಾಯಾವತಿ ಅವರ ನಾಯಕತ್ವವನ್ನು ಬಲಪಡಿಸಬೇಕಂತೇಳಿ ಈ ಮೂಲಕ ಎಲ್ಲ ಮತದಾರ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್.
ಬಂಧುಗಳೇ, ನಮ್ಮ ಹೆಸರು ರಮಣ್ ಕುಮಾರ್ ಅಂದ್ಬಿಟ್ಟು ಬಂಗಾರಪೇಟೆ ಜಿಲ್ಲಾ ಉಪಾಧ್ಯಕ್ಷರು. ನನ್ನ ಅಣ್ಣ ತಮ್ಮದು DS ಸಂಘಟನೆಗಳಿದ್ದಾರಲ್ಲ, ಅವರು ಯಾವಾಗಲೂ ಕಾಂಗ್ರೆಸ್ BJP, Congress BJP ಅಂದ್ಕೊಂಡಿದ್ದಾರಲ್ಲ. ಈ ಬಹುಜನ ಸಮಾಜ ಪಕ್ಷ ಯಾರ್ದು? ಬಾಬಾ ಸಾಹೇಬ್ರ ಸಿಂಬಲ್ ಅಂತ ಗೊತ್ತಾ ಇದುವರೆಗೂ? ಆ ಸಿಂಬಲ್ ನೋಡಿ, ಬೈಲೆಟಲ್ಲಿ ಬೈಲೆಟ್ ಪೇಪರ್ ಇಲ್ಲ, ಸಿಂಬಲ್ ನೋಡಿ ಆದರೂ ನಿಮ್ಗೆ ಕನಿಕರ ಇಲ್ವಾ? ದಯವಿಟ್ಟು ಈ ಸಲ ಆದರೂ ನೀವು ನಮ್ಮ ಮಾನವ ಪಕ್ಷಕ್ಕೆ, ಬಹುಜನ ಸಮಾಜ ಪಾರ್ಟಿಗೆ ಓಟ್ ಕೊಡಬೇಕು ತಮ್ಮನ್ನು ಕೇಳ್ಕೊಳ್ತೀವಿ.
ಸೂಕ್ಷ್ಮ.